ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ವರ್ಕ್ ಮಿಷಿನ್ ವರ್ಕ್ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟೇ ನಾನು ಇದು orange yellow yellow colour blouse piece ಇದು. ಸೀರೆ ಬಂದು ಮೆರೂನ್ ಕಲರ್ ಇದು. ನಾನು ಮೊದಲೇ ಮಾರ್ಕ್ ಮಾಡಿಟ್ಕೊಂಡಿದ್ದೀನಿ. ನಾನು ಇದು ಫ್ರಂಟಲ್ಲಿ ಮಾರ್ಕ್ ಫ್ರಂಟಲ್ಲಿ ಮಾರ್ಕ್ ಮಾಡಿಟ್ಕೊಂಡಿದ್ದೀನಿ. ಕ್ಯಾನ್ವಾಸ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗಿದ್ದು. ಎರಡನೇ ನಂಬರ್ ಇಟ್ಕೊಂಡು ಗೋಲ್ಡ್ ಕಲರಲ್ಲಿ ಹಾಕ್ಕೊಳ್ತೀನಿ ಫಸ್ಟು ನಾನು ಎರಡು ಸತಿ ಹಾಕ್ಕೊಳ್ತೀನಿ. ಅದಾದಮೇಲೆ ಒಂದೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗಿದ್ದು. ಬಾಲ್ ಚೈನ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಬಾಲ್ ಚೈನ್ ಇದು ಸ್ಟೋನ್ ಚೈನು ಬಾಲ್ ಚೈನು ಮೂರು ಬರುತ್ತೆ. ಯಾಕೋ ನನಗೆ ಸ್ಟೋನ್ ಚೈನ್ ಅಟ್ಯಾಚ್ ಮಾಡಬೇಕಾದ್ರೆ ಅದು ಸ್ವಲ್ಪ ಉಲ್ಟಾ ತಿರ್ಕೊಳ್ತಾ ಇತ್ತು. ಅದಕ್ಕೆ ಏನು ಮಾಡಿದೆ ನಾನು, ಫಸ್ಟೇ ಒಂದು ಲೈನ್ ಬಾಲ್ ಚೈನ್ ಅಟ್ಯಾಚ್ ಮಾಡ್ಕೊಳ್ತೀನಿ, ಆಮೇಲೆ ಸ್ಟೋನ್ ಚೈನು ಬಾಲ್ ಚೈನು ಮೂರು ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಈ ಸ್ಟೋನ್ ಚೈನು ಯಾಕೋ ಮಾಡ್ತಾಯಿದ್ರೆ ಸ್ವಲ್ಪ ಹಂಗಂಗೆ ಉಲ್ಟಾ ತಿರ್ಕೊತಾ ಇದೆ, ಹಂಗೂ ಸ್ವಲ್ಪ ಹಿಡ್ಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಇದು ನಾನು ಸ್ವಲ್ಪ ಕಮ್ಮಿನೇ ಸ್ಟೋನ್ ಚೈನು ಬಾಲ್ ಚೈನು ಹಾಕೋದು. ಈ ಕಸ್ಟಮರು ನನಗೆ ಸ್ಟೋನ್ ಚೈನು ಬಾಲ್ ಚೈನು ಬೇಕು ಅಂತ ಹೇಳಿದರು. ಇವರು ಸಹ ಟೈಲರೇ. ಅವರು ಸಿಂಪಲ್ಲಾಗಿ ಡಿಸೈನ್ ಮಾಡಿಕೊಡಿ, ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಕೊಡಿ ಅಂತಂದರು. ನಾನು ಅದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಕೊಂಡು ಸಿಂಪಲ್ ಆಗಲ್ಲ, ಸ್ವಲ್ಪ ಗ್ರ್ಯಾಂಡ್ ಆಗುತ್ತೆ ಅಂತ ಹೇಳಿದೆ. ಸರಿ ಮಾಡಿಕೊಡಿ ಅಂತ ಹೇಳಿದರು. ಅವರು ಡಿಸೈನು ಅದನ್ನೇ ಅವರೇ ಕಳಿಸಿದರು. ಅದಕ್ಕೆ stone chain ball chain add ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಇವಾಗ ನಾನು ಅದನ್ನು ಸ್ಟೋನ್ ಚೈನು ಬಾಲ್ ಚೈನ ನಿಧಾನಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. Stone chain ball chain stone chain ಮೂರು ಲೈನ್ ಬರುತ್ತೆ. ಫಸ್ಟೇ ಎರಡನೇ ನಂಬರಲ್ಲಿ ಇಟ್ಕೊಂಡು ಗೋಲ್ಡ್ ಕಲರಲ್ಲಿ ಒಂದು ಲೈನ್ ನೆಕ್ ಮಾರ್ಕ್ ನೆಕ್ಕು ಇದು ಮಾಡ್ಕೊಳ್ತೀನಿ, ರೌಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು, ಸ್ಯಾಟಿನ್ ಸ್ಟಿಚಿಂಗು. ಅದಾದಮೇಲೆ ಸ್ಟೋನ್ ಚೈನು ಬಾಲ್ ಚೈನು ಹಾಕ್ಕೊಳ್ತೀನಿ. ಬಾಲ್ ಚೈನ್ ಹಾಕ್ಕೊಂಡ್ಮೇಲೆ ನಿಧಾನವಾಗಿ ಫ್ಲವರ್ ಹಾಕ್ಕೊಳ್ತೀನಿ ನೋಡಿ. ನಾನಿದು ಫ್ಲವರು ಎರಡು ಐದೈದು ಫ್ಲವರ್ ಬರುತ್ತೆ ಇದು, ಅರ್ಧ ಅರ್ಧ ಫ್ಲವರ್ ಬರುತ್ತೆ ಇದು. ತುಂಬ ಚೆನ್ನಾಗಿದೆ ಡಿಸೈನು. ಕಸ್ಟಮರ್ ಟೈಲರುಗೆ ಅವ್ರ ಕಸ್ಟಮರ್ ಕೊಟ್ಟಿದ್ರಂತೆ, ಅವ್ರು ನನಗೆ ಸಿಂಪಲ್ ಡಿಸೈನ್ ಮಾಡಿಕೊಡಿ ಅಂದರೆ ಡಿಸೈನ್ ತೋರಿಸಿದ್ರು ಅವ್ರು ನನಗೆ. ನಾನೀಗ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ ಇವಾಗಿದ್ದು. ಐದು ಎರಡೂವರೆ ಇಂಚು ಎರಡೂವರೆ ನಮ್ ಇಂಚಿಗೆ ನಂಬರ್ಗೆ ಇಟ್ಕೊಂಡು ಫ್ಲವರ್ ಹಾಕ್ಕೊಳ್ತೀನಿ ನಾನಿದು. ಅದಾದಮೇಲೆ ಇದು ಒಂಥರ ಬಳ್ಳಿ ಥರ ಬರುತ್ತೆ, ಆ ಕಡೆ ಕರ್ಲ್ ಬಂದು ಈ ಕಡೆ ಕರ್ಲ್ ಬರುತ್ತೆ ಅದು ಹಿಂಗೆ. ನಾನು ಫಸ್ಟೇ ಮಾರ್ಕಿಂಗ್ ಚಾಕಲ್ಲಿ ಡಿಸೈನ್ ಮಾಡ್ಕೊಂಡು ಬಿಡ್ತೀನಿ. ಡಿಸೈನ್ ಮಾಡಿಕೊಂಡು ಒಂದೇ ನಂಬರ್ ಇಟ್ಕೊಂಡು ಸುಮ್ಮನೆ ನಾನು ಎಮರ್ಜೆನ್ಸಿ ಥರ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಅದು ಈ ಥರ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಕರೆಕ್ಟಾಗಿ ನಾವು ಶೇಪು ಬರುತ್ತೆ ಇದು. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಯಾವ ನೆಕ್ಕು ಯಾವ ನೆಕ್ ಡಿಸೈನ್ ಮಾಡ್ಕೊಂಡಿದ್ರು, ಯಾವ ಫ್ಲವರ್ ಮಾಡಿಕೊಂಡ್ರು ಹಿಂಗೆ ಫಸ್ಟು ಒಂದು ಫ್ಲವರ್ ಹಾಕ್ಕೊಂಡು ಒಂದು ಒಂದು ನಂಬರ್ ಇಟ್ಕೊಂಡು ರೆಡಿ ಸ್ಟಿಚ್ ಥರ ಹಾಕ್ಕೊಳ್ಬೇಕಿದು. ರೆಡಿ ಸ್ಟಿಚ್ ಥರ ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ನಮಗೆ ಎಷ್ಟು ಎರಡನೇ ನಂಬರಲ್ಲಿ ಬೇಕಾ, ಒಂದನೇ ನಂಬ ಮೂ ಒಂದೂವರೆ ನಂಬರಲ್ಲಿ ಬೇಕಾ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ ಸ್ಟಿಚಿಂಗ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನಿವಾಗ ಫ ಒಂದೇ ನಂಬರ್ ಇಟ್ಕೊಂಡು ಫಸ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಂಡಿದ್ದೆ. ಇವಾಗ ಅದ್ರ ಮೇಲೇ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಅದ್ರ ಮೇಲೆ ಇಟ್ಕೊಂಡು ಇದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಮಂದವಾಗಿ ಒಂದೂವರೆ ನಂಬರ್ ಇಟ್ಕೊಂಡು. ಆ ನೆಕ್ಕು ಡಿಸೈನ್ ಸಹ ಅವರೇ ಕಸ್ಟಮರೇ ಕಳಿಸಿದ್ರು. ಇದು ಕಸ್ಟಮರ್ ಅಲ್ಲ, ಟೈಲರು, ಈ ಥರನೇ ಡಿಸೈನ್ ಮಾಡಿಕೊಡಿ ಅಂತ. ನೋಡಿ, ನಾನು ಈ ಥರನೇ ಡಿಸೈನ್ ಮಾಡ್ತಾಯಿದ್ದೀನಿ. ಸೀರೆ ಬಂದು ಮೆರೂನ್ ಕಲರ್ ಇದು, ಡಾರ್ಕ್ ಮೆರೂನ್ ಕಲರ್ ಸ್ಯಾರಿ ಇದು. ಅವರು ನನಗೆ ಬೇರೆ ಮೆರೂನ್ ಕಲರಲ್ಲೇ ಮಾಡಿಕೊಳ್ಳಿ, ಗೋಲ್ಡೇನು ಮಿಕ್ಸಿಂಗ್ ಬೇಡ ನನಗೆ, ಮತ್ತು ಸ್ಟಾರ್ಟಿಂಗಲ್ಲಿ ನನಗೆ ಗೋಲ್ಡ್ ಹಾಕೋ ಬದಲು ಮೆರೂನ್ ಹಾಕಿ ಅಂತಂದರು. ಸರಿ, ನಾನು ಅವ್ರಿಗೆ ಫೋನ್ ಮಾಡಿ ಯಾವ ಥರ ಮಾಡಬೇಕು ಅಂತ ಕೇಳಿದಾಗ ಅವರು ನನಗೆ ಗೋಲ್ಡೇ ಬೇಡ, ನನಗೆ ಮೆರೂನಲ್ಲೇ ಸ್ಟಾರ್ಟಿಂಗ್ ಸ್ಟಿಚಿಂಗು, ಆಮೇಲೆ ಸ್ಟೋನ್ ಚೈನು ಬಾಲ್ ಚೈನು ಹಾಕಿ, ಅದಾದಮೇಲೆ ಡಿಸೈನ್ ಹಾಕಿ ಅಂತ ಹೇಳಿದರು. ನಾನು ಫಸ್ಟೇ ಬರೋ ಗೋಲ್ಡಲ್ಲಿ ಸ್ಟಿಚಿಂಗ್ ಹಾಕ್ಬಿಟ್ಟಿದ್ದೆ ನಾನು. ಸರಿ ಬಿಡಿ, ಅದ್ರ ಪಕ್ಕದಲ್ಲೇ ಸ್ಟಾರ್ಟಿಂಗಲ್ಲಿ ಹಾಕ್ಕೊಡ್ತೀನಿ ಅಂತ ಹೇಳಿದೆ ನಾನು ಅವರಿಗೆ. ಈಗ ಫ್ರಂಟು ಬ್ಯಾಕೂ ಸೇಮ್ ಅದೇ ಥರನೇ ಬರುತ್ತೆ ಇದು. ನೋಡಿ, ಮೆರೂನ್ ಕಲರಲ್ಲಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನಾನು ಇವಾಗಿದು. ಅದು ಒಂದೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಇದು. ನೋಡಿ, ಒಂದೇ ನಂಬರ್ ಇಟ್ಕೊಂಡು ಮಾಡ್ತಾಯಿದ್ದೀನಿ ಇದು. ಮಾರ್ಕಿಂಗು ಅಂದರೆ ಒಂದು ಕಾಲು ಇಂಚು ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ, ಅದ್ರ ಬಿಟ್ಟರೆ ಇನ್ನೇನು ಆಗಲ್ಲ. ಸರಿ ಅಂದ್ಬಿಟ್ಟು ಅದರ ಪಕ್ಕದಲ್ಲೇ ಮೆರೂನ್ ಕಲರಲ್ಲಿ ಮಾಡ್ತಾಯಿದ್ದೀನಿ ನಾನಿದು. ನೋಡಿ, ಈ ಥರ ಬಂದಿದೆ ಡಿಸೈನ್ ಇದು. ತುಂಬ ಈಸಿ ಇದೆ. ಮತ್ತೇನೆಂದರೆ ಇದನ್ನು ಟ್ರೇಸಿಂಗ್ ಮಾಡ್ಕೊಳ್ಬೋದು, ಆದರೆ ಟ್ರೇಸಿಂಗ್ ನಾನು ಮಾಡ್ಕೊಳ್ಳಿಲ್ಲ. ಹಂಗೆ ಒಂದು ಒಂದು ಅಂದಾಜು ಮೇಲೆ ಫ್ಲವರ್ಸ್ನ ಎರಡೂವರೆ ಇಂಚು ಎರಡೂವರೆ ಇಂಚು ಇಟ್ಬಿಟ್ಟು ಅರ್ಧ ಅರ್ಧ ಫ್ಲವರ್ ಬರುತ್ತೆ ಇದು. ಲೀಫು ಐದೈದು ಲೀಫ್ ಏನೋ ಬರುತ್ತೆ ಇದು. ಸೆಂಟ್ರಲ್ಲಿ ಒಂದೊಂದು ಸ್ಟೋನ್ ಬೇಕಾದ್ರೂ ಹಾಕ್ಬೋದು, ಇಲ್ಲಾಂದರೆ ನಾನು ಗೋಲ್ಡ್ ಕಲರಲ್ಲೇ ಹಾಕ್ತೀನಿ ಅಂದರೆ ಹಾಕ್ಬೋದು. ಆ ಫ್ಲವರ್ಗೆ ಏನು ಮಾಡ್ತೀನಿ ನಾನು, ಗೋಲ್ಡ್ ಕಲರಲ್ಲಿ ಗೋಲ್ಡ್ ಕಲರಲ್ಲಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಸ್ವಲ್ಪ. ಅದು ಫುಲ್ಲು ಸುತ್ತಲೂ ರೌಂಡ್ ಥರ ಬರಬೇಕಲ್ಲ, ಫ್ಲವರ್ ಯಾವ ಥರ ಇದೆಯೋ ಆ ಥರ ಬರಬೇಕಾದ್ರೆ ರೌಂಡ್ ಕ ಗೋಲ್ಡ್ ಕಲರಲ್ಲಿ ಆ ಫ್ಲವರ್ ಮಾತ್ರ ಹಾಕ್ಕೊಳ್ತೀನಿ. ಈ ಕರ್ಲ್ ಶೇಪೆಲ್ಲ ಮೆರೂನ್ ಕಲರಲ್ಲೇ ಇರುತ್ತೆ. ತುಂಬ ಈಸಿ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು. ಒಂದು ಸಲ ಈಗ ಹೊಸ್ದಾಗಿ ಕಲಿತಿರೋರು ಈ ಥರ ಸಿಂಪಲ್ ಸಿಂಪಲ್ ಡಿಸೈನ್ಗಳನ್ನ ಮಾಡ್ತಾಯಿರಬೇಕು. ನಮ್ಮ ಕಸ್ಟಮರು ನಾನು ಫಸ್ಟೇ ಅವ್ರಿಗೆ ಹೇಳ್ಬಿಡ್ತೀನಿ, ನಾನು ಹೆವಿ ಗ್ರ್ಯಾಂಡ್ ಅಂದರೆ ಸ್ವಲ್ಪ ಆಗಲ್ಲ, ಸಿಂಪಲ್ ಡಿಸೈನ್ ಅಂದರೆ ಮಾಡಿಕೊಡ್ತೀನಿ ಅಂತೀನಿ. ಅವರು ಸರಿ ಮಾಡಿಕೊಡಿ ಅಂತ ಅಂತಾರೆ. ನೋಡಿ, ಇವಾಗೆಲ್ಲ ಆಯ್ತಿದು. ಆ ಫ್ಲವರ್ಗೆ ಗೋಲ್ಡ್ ಕಲರಲ್ಲಿ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ಇದು. ನೋಡಿ, ಈ ಥರ ಬರುತ್ತೆ ಡಿಸೈನ್ ಇದು. ಇದೇ ಸಿಂಪಲ್ ಸಾಕು, ಅವ್ರು ನನಗೆ ಹೆವಿ ಗ್ರ್ಯಾಂಡೇನು ಬೇಡ ಅಂದರು. ನಾವು ಇದಕ್ಕೇ ಇನ್ನೊಂದು ಸ್ವಲ್ಪ ಕಲರ್ ಕಾಂಬಿನೇಷನ್ ಸಹ ಕೊಡ್ಬೋದು. ಈ ಫ್ಲವರ್ಸು ಬೇರೆ ಕಲರ್ ಕೊಟ್ಕೊಂಡು ಲೀಫ್ನ ಈ ಥರ ಕೊಟ್ಕೊಳ್ಬೋದು. ನೋಡಿ, ಫ್ರಂಟ್ ಈ ಥರ ಬಂದಿದೆ, ಸ್ಲೀವ್ ಈ ಥರ ಬಂದಿದೆ, ಬ್ಯಾಕ್ ಈ ಥರ ಬಂದಿದೆ. ನೋಡಿ, ಈ ಥರ ಬಂದಿದೆ. ನೋಡಿ, ಡಿಸೈನು ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಈ ಥರ ಬರ್ತಾಯಿದೆ. ಇದು ಮೆರೂನ್ ಕಲರಲ್ಲಿ ಸ್ಯಾರಿ ಇರೋದು. ಈ ಥರ ಸಿಂಪಲ್ ಸಿಂಪಲ್ ಡಿಸೈನ್ಗಳು ಸಹ ಮಾಡ್ಬೋ ಮಾಡ್ತಾ ಇರಬೇಕು ನಾವು. ನಾನು ಸ್ವಲ್ಪ ಹೆವಿ ಗ್ರ್ಯಾಂಡ್ ಡಿಸೈನಿಗೆ ಟ್ರೈ ಮಾಡ್ತೀನಿ ನಾನು. ನನಗೆ ಟೈಮು ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿಲ್ಲ, ಆದ್ದರಿಂದ ನಾನು ಆದಷ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.